ಶ್ರೀಕೃಷ್ಣ ಜನ್ಮಾಷ್ಟಮಿ ಹಿನ್ನೆಲೆಯಲ್ಲಿ ಬೆಂಗಳೂರಿನ ವಿವಿಧ ದೇವಾಲಯಗಳಲ್ಲಿ ನಿನ್ನೆ ವಿಶೇಷ ಪೂಜೆ ನೆರವೇರಿಸಲಾಯಿತು ಕೆಂಗೇರಿ ಉಪನಗರ ಆನಂದ ಗೋವಿಂದ ದೇವಾಲಯ ಹಾಗೂ ಬೆಟ್ಟನಪಾಳ್ಯ ಸೇರಿದಂತೆ ವಿವಿಧ ದೇವಾಲಯಗಳಲ್ಲಿ ಬೆಳಗ್ಗಿನಿಂದಲೇ ಭಕ್ತರು ಸರತಿ ಸಾಲಿನಲ್ಲಿ ನಿಂತು ದೇವರ ದರ್ಶನ ಪಡೆದರು ಯಾವತ್ತವರೆಗೂ ಶ್ರೀ ಪ್ರಸನ್ನ ಚೈತನ್ಯ ದಾಸಪ್ರಭು ಸನಾತನ ಧರ್ಮವನ್ನು ರಕ್ಷಣೆಗೆ ಕೃಷ್ಣ ಸಂದೇಶವನ್ನು ಪ್ರತಿ ಮನೆಗೂ ತಲುಪಿಸುವ ಕೆಲಸ ಮಾಡಲಾಗುತ್ತಿದೆ ಎಂದು ಹೇಳಿದರು ಕೃಷ್ಣ ಮಹಾಮತ್ರ ಜಪದಿಂದ ನಾವು ಎಲ್ಲರಿಗೆ ಒಳ್ಳೆಯದು ಮಾಡಬಹುದು ಈ ಒಂದು ಪ್ರಜ್ಞೆ ಈ ಒಂದು ಭಾವನೆಯಿಂದ ನಾವು ಇಷ್ಟು ದೊಡ್ಡ ಕಾರ್ಯಕ್ರಮ ಆಚರಿಸಿ ಇಡೀ ಕೆಂಗೇರಿ ಪರಿಸರದಲ್ಲಿ ಇರೋರು ಎಲ್ಲರನ್ನ ಆಹ್ವಾನಿಸಿ ದಯವಿಟ್ಟು ನೀವು ಬನ್ನಿ ಸಾಯಂಕಾಲ ಪ್ರವಚನ ಇರುತ್ತೆ ಪ್ರವಚನ ಕೇಳಿರಿ ನಿಮ್ಮ ಮನುಷ್ಯ ಜೀವನವನ್ನು ಸಾರ್ಥಕ ಮಾಡಿ ಅಂತ ಈ ಒಂದು ಭಾವನೆಯಿಂದ ಈ ಕಾರ್ಯಕ್ರಮವನ್ನು ಆಚರಿಸಿಕೊಂಡ ಭಕ್ತಾದಿಗಳಿಗೆ ಆನಂದ ಗೋವಿಂದ ದೇವಸ್ಥಾನದ ವೈಕುಂಠ ದಾಸರು ರಾಮ ಕೃಷ್ಣ ಗೋವಿಂದ ಎಲ್ಲರೂ ಒಂದೇ ಈ ವಿಶೇಷ ದಿನದಂದು ಬೆಳಗ್ಗಿನಿಂದಲೇ ಭಕ್ತರು ದೇವರ ದರ್ಶನ ಪಡೆದು ಪುನೀತರಾದರು ಎಂದು ಹೇಳಿದರು ರಾಜವಾಗಿರಾಜ ತುಂಬಾ ಮನೋಹರವಾಗಿದ್ದಾನೆ ಸೊ ಎಲ್ಲರೂ ಹೇಳ್ತಾರೆ ನಿಮ್ಮ ಆನಂದ ಗೋವಿಂದ ತರನೇ ಇದ್ದಾನೆ ಅಂತ ಅದಕ್ಕೆ ನಾವು ಹೇಳ್ತೀವಿ ರಾಮಲಲ್ಲಾ ತರ ಇಲ್ಲ ನಮ್ಮ ಆನಂದ ಗೋವಿಂದ ತರ ರಾಮಲಲ್ಲ ಇದ್ದಾನೆ ಎಂದು ದೇವಾಲಯದಲ್ಲೂ ಸಹ ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂಗವಾಗಿ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು మక్కలికే బాలకృష్ణా నవేష స్పర్థే ఆయుతసలాగిత్తు